ಸರ್, ಇವತ್ತು ಪತ್ರಿಕಾ ಮಾಧ್ಯಮದ ಮುಖಾಂತರ ನಾವು ಇಡೀ ಜಿಲ್ಲೆಯ ಎಲ್ಲ ರೈತಾಪಿ ವರ್ಗದವರಿಗೆ, ಬಡ ರೈತರಿಗೆ, ಬಡ ಜನಾಂಗ ದೀನ ದಲಿತರಿಗೆ ಹಾಗೂ ಎಲ್ಲ ಕಾರ್ಮಿಕ ವರ್ಗದವರಿಗೆ, ರೈತ ಸಂಘಟನೆಯವರಿಗೆ ಮನವಿ ಮಾಡ್ಕೊಳ್ಳೋದೇನೆಂದರೆ, ಸರ್ಕಾರ ಹಾಗೂ ವಿದ್ಯುತ್ ಸರಬರಾಜು ಕಂಪನಿಗಳು ಏಕಾಏಕಿ ಒಂದು ಮನೆಗೆ ಮೀಟ್ರನ್ನು ನಾವು ಸರ್ವಿಸ್ ಕೊಡಬೇಕಾದ್ರೆ ಮೀಟ್ರ್ ಹಿಂದೆ ವ್ಯಾಲ್ಯೂ ಅದು 1000 ರೂಪಾಯಿ ಇತ್ತು, ಈಗ ಅದನ್ನು 6,000ಕ್ಕೆ ಏರಿಸಿದ್ದಾರೆ. ಅದೇ ಥರ ರೈತರಿಗೆ ಬೋರ್ವೆಲ್ ಕೊರೆಸ್ತಾರೆ. ಆ ಬೋರ್ವೆಲ್ಗೆ ವಿದ್ಯುತ್ ಶಕ್ತಿ ಸಂಪರ್ಕ ಕೊಡಬೇಕಾದ್ರೆ ಮೊದಲು 30,000 ಹಣವನ್ನು ಸಂದಾಯ ಮಾಡ್ಕೊತಾ ಇದ್ರು. ಅದರಿಂದ ನಮ್ಮ ಗುತ್ತಿಗೆದಾರರ ಜೀವನಗಳು ಸಹ ಚೆನ್ನಾಗಿ ಜೀವನ ಮಾಡ್ತಾ ಇದ್ವಿ ರೈತರಿಂದ. ಈಗ ಆ ಒಂದು ಸಿಸ್ಟಮ್ ತೆಗೆದಾಕ್ಬಿಟ್ಟು ಹೊಸ ನಿಯಮವನ್ನು ಜಾರಿಗೆ ಮಾಡಿ ಸುಮಾರು 2.5 ಲಕ್ಷದಿಂದ ಹಿಡಿದು 10 ಲಕ್ಷ ತನಕ ಒಂದು ರೈತ ಒಂದು ವಿದ್ಯುತ್ ಸಂಪರ್ಕ ತಗೋಬೇಕಾದ್ರೆ ಆ ಒಂದು ಹಣವನ್ನು ಸಂದಾಯ ಮಾಡಬೇಕು. ಅದೇ ಥರ ನಾವು ನಿರುದ್ಯೋಗಿ ಯುವಕರು ನಾವು ಪರವಾನಗಿ ತಗೊಂಡು ಎಲೆಕ್ಟ್ರಿಕಲ್ ಕಾಂಟ್ರಾಕ್ಟರ್ ಲೈಸೆನ್ಸನ್ನು ಪಡಿಬೇಕಾದ್ರೆ ಮೊದಲು 3,000 ರೂಪಾಯಿಯನ್ನು ನಾವು ಫೀಸ್ ಕಟ್ತಾ ಇದ್ವಿ. ಇವತ್ತು ಅದನ್ನು 10,000 ಮಾಡಿದ್ದಾರೆ. 5,000 ಇದ್ದದ್ದನ್ನು 10,000 ಫೀಸ್ ಇದ್ದಿದ್ದನ್ನು 50,000 ರೂಪಾಯಿ ಮಾಡಿದ್ದಾರೆ. ಅಂದರೆ 100 ಪಟ್ಟು ಒಂದು ವಿದ್ಯುತ್ ಶಕ್ತಿ ಅಂದರೆ ವಿದ್ಯುತ್ ಪರಿವೀಕ್ಷಣಾಲಯ ಅವರು ದುಪ್ಪಟ್ಟು ಮಾಡಿದ್ದಾರೆ, 100 ಪಟ್ಟು ಜಾಸ್ತಿ ಮಾಡಿದ್ದಾರೆ. ಈ ಎಲ್ಲ ಒಂದು ಸಮಸ್ಯೆಗಳನ್ನ ಇಟ್ಕೊಂಡು 24ನೇ ತಾರೀಕು ಜಿಲ್ಲಾಧಿಕಾರಿಗಳಿಗೆ ಮನವಿ ಕೊಡ್ತಾ, ಸರ್ಕಾರಕ್ಕೆ ಎಚ್ಚರಿಕೆಯ ಸಂದೇಶವನ್ನು ಕೊಡ್ತಾ, ಏನು ಈ ಒಂದು ಕಾನೂನಾತ್ಮಕವಾಗಿ ಮಾಡದೆ ಕಾನೂನಿನ ವಿರೋಧವಾಗಿ ಜನ ವಿರೋಧಿ ಚಟುವಟಿಕೆಗಳಿದ್ದಾವೆ ಕೂಡಲೇ ನಿಲ್ಲಿಸಬೇಕು. ಇಡೀ ರಾಜ್ಯದಲ್ಲಿ ಈ ಸಂಘಟನೆಗಳು ಎಲ್ಲ ಜಿಲ್ಲೆಯಲ್ಲೂ ಸಹ ಎಲ್ಲ ಜಿಲ್ಲಾಧಿಕಾರಿಗಳು ಮನವರಿಕೆ ಕೊಟ್ಟು ಸರ್ಕಾರದ ಗಮನಕ್ಕೆ ತಂದು ಬಡ ಕಾರ್ಮಿಕರನ್ನು, ಬಡ ರೈತರನ್ನು, ಬಡ ಗುತ್ತಿಗೆದಾರರನ್ನು ಇನ್ನೊಂದಷ್ಟು ವರ್ಷಗಳ ಕಾಲ ಇನ್ನೊಂದು ಪೀಳಿಗೆ ತನಕ ಕೆಲಸ ಮಾಡ್ಕೊಂಡು ಹೋಗ್ಲಿಕ್ಕೆ ರೈತರ ನೆಮ್ಮದಿಗೋಸ್ಕರ ನಾವು ಸದಾ ಕೆಲಸ ಮಾಡ್ಬೇಕಂತಂದ್ಬಿಟ್ಟು ಒಂದು ದಿನ ಮುಷ್ಕರ ಹಮ್ಮಿಕೊಂಡಿದ್ದೀವಿ. ಈ ಒಂದು ಮುಷ್ಕರಕ್ಕೆ ಜಿಲ್ಲೆ ಎಲ್ಲ ಥರದ ಜನಗಳು, ನಮ್ಮ ಸಾರ್ವಜನಿಕರು, ಮಾಜಿ ಶಾಸಕರುಗಳು ಹಾಗೂ ದಲಿತ ಸಂಘರ್ಷ ಸಮಿತಿಗಳ ಅಧ್ಯಕ್ಷರುಗಳು, ನಾಯಕರುಗಳು, ನಮ್ಮ ರೈತರ ಮುಖಂಡರುಗಳು.
ಮತ್ತು ಸಾರ್ವಜನಿಕ ವಲಯದಲ್ಲಿ ಕಾರ್ಮಿಕರೇ, ಇವತ್ತು ಬಾಬಣ್ಣವ್ರು ಹೇಳಿದ್ರು ರೈತರಿಗೆ ಯಾವ ರೀತಿ ಇವತ್ತು ನಮಗೆ ಯಾವ ರೀತಿ ಒತ್ತಡ ಆಗ್ತಾ ಇದ್ದಾರೆ. ಇವತ್ತು 1,000 ಇದ್ದಿದ್ದು ಮೀಟರ್ ಬೆಲೆ 5,000ಕ್ಕೆ ಏರ್ಸಿದ್ದಾರೆ. ಅವರು ಬಂದು ನಮ್ಮ ಹತ್ರ ಮೀಟರ್ ಹಾಕ್ಸ್ಕೋಬೇಕಾದ್ರೆ ಇವತ್ತು 10,000 12,000ಕ್ಕೆ ಬೆಲೆ ಏರಿಕೆ ಮಾಡಬೇಕು. ಇವತ್ತು ಬೆಳೆ ಬೆಳೆದು ನಾವು ಆ ಬೆಳೆಯನ್ನು ತಗೊಂಡು ಮಾರ್ಕೆಟ್ಗೆ ಹಾಕಿ ಬೆಲೆ ಬರುತ್ತೋ ಇಲ್ಲೋ ಆ ಒಂದು ಯೋಚನೆಯಲ್ಲಿ ಇರ್ತಕ್ಕಂಥವ್ರು ಇವತ್ತು ಒಂದಕ್ಕೆ 5 ಪಟ್ಟು 10 ಪಟ್ಟು ದುಪ್ಪಟ್ಟು ಬೆಲೆಗಳನ್ನು ಏರಿಕೆ ಮಾಡ್ತಾ ಹೋದ್ರೆ ರೈತರು ರೈತರಾಗೆಲ್ಲ ಸ್ಮಶಾನದಲ್ಲಿರ್ಬೇಕಾಗುವಂಥ ಸನ್ನಿವೇಶ ಇವತ್ತು ಸರ್ಕಾರಗಳು ತರ್ತಾ ಇವೆ. ರಾಜ್ಯ ಸರ್ಕಾರ ಆಗ್ಬೋದು, ಕೇಂದ್ರ ಸರ್ಕಾರ ಆಗ್ಬೋದು. ಪ್ರತಿಯೊಂದು ವಿಚಾರದಲ್ಲೂ ಇವತ್ತು 30,000 ರೂಪಾಯಿ ಇದ್ದಂಥ ಟ್ರಾನ್ಸ್ಫಾರ್ಮರ್ ಅಕ್ರಮ ಸಕ್ರಮದು ನಾವು ಕಳೆದ 2024 ಸೆಪ್ಟೆಂಬರಲ್ಲಿ ಇಂಧನ ಮಂತ್ರಿಗಳು ಬಂದಿದ್ರು DC ಕಚೇರಿಯವರು. ಅವತ್ತೇ ನಾವು ಮನವಿ ಕೊಟ್ವಿ, 5 ಲಕ್ಷ ಬೋರ್ವೆಲ್ಗಳು ಅಕ್ರಮ ಸಕ್ರಮದಡಿಯಲ್ಲಿ 2.5ರಿಂದ 3 ಲಕ್ಷ ಬೋರ್ವೆಲ್ಗಳು ಸಕ್ರಮ ಆಗೈತೆ. ಇನ್ನೂ 2-2.5 ಲಕ್ಷ ಬೋರ್ವೆಲ್ಗಳು ರಾಜ್ಯದಲ್ಲಿ ಅಕ್ರಮವಾಗಿ ಉಳ್ಕೊಂಡೈತೆ. ನೀವೇನಾದರೂ ಇದನ್ನ ಪುನರಾವರ್ತನೆ ಮಾಡಿ 30,000 ರೈತರ ಹತ್ರ ಕಟ್ಸ್ಕೊಂಡ್ರೆ 5ರಿಂದ 6 ಲಕ್ಷ 6,000 ಕೋಟಿ ಸರ್ಕಾರದ ಬೊಕ್ಸಕ್ಕೆ ಹಣ ಬರ್ತೈತೆ. ಅದರಿಂದ ಎಲ್ಲ ರೈತರಿಗೂ ಅನುಕೂಲ ಆಗ್ತದೆ, ಮತ್ತೆ ಗುತ್ತಿಗೆದಾರರಿಗೂ ಒಂದು ರೀತಿ ಸಂಕಷ್ಟಕ್ಕೆ ಸಿಕ್ಕಿರ್ತಕ್ಕಂಥ ಗುತ್ತಿಗೆದಾರರಿಗೂ ಅನುಕೂಲ ಆಗ್ತೈತೆ ಅಂತೇಳಿ ನಾವೊಂದು ಮನವಿಯನ್ನು ಕೊಟ್ವಿ ಇಂಧನ ಮಂತ್ರಿಗಳಿಗೆ. ಆದರೆ ನಾವು ಸೆಷನ್ನಲ್ಲಿ ತೀರ್ಮಾನ ಮಾಡ್ತೀವಿ ಅಂತ ಹೇಳಿದ್ರು, ಸೆಷನ್ನಲ್ಲಿ ತೀರ್ಮಾನಕ್ಕೂ ಇಡಲಿಲ್ಲ ಅದನ್ನ. ಇವರು ಯಾವ ರೀತಿ ರೈತರ ಮೇಲೆ ಆಗ್ಬೋದು, ಸಾರ್ವಜನಿಕವಾಗಿ ಇವತ್ತು ಗುತ್ತಿಗೆದಾರರಿಗೆ ಎಷ್ಟು ಅಳಲು ತೋಡ್ಕೊಳ್ತಾ ಇದ್ದಾರೆ ಅಂತಂದ್ರೆ, ಯಾವ ರೀತಿ ಇವತ್ತು ಒಂದು ವರ್ಷ ಒಂದೂವರೆ ವರ್ಷಗಳಿಂದ ನಾವು ಒಪ್ಪಂದ ಮಾಡ್ಕೊಂಡು ನಮ್ಮ ಹತ್ರ ಟ್ರಾನ್ಸ್ಫಾರ್ಮರ್ ಹಾಕ್ತೀವಿ ಅಂತ ಬಂದಾಗ ನೇರವಾಗಿ ಇವತ್ತು 2 ಲಕ್ಷ ಖರ್ಚಾಗ್ತಂಥದ್ದು 10 ಲಕ್ಷದವರೆಗೂ ಮುಟ್ತೈತೆ ಅಂದ್ರೆ, ಯಾವ ರೈತನು ಇವತ್ತು 100ಕ್ಕೆ 20% ರೈತರು ಮಾತ್ರ ಆರ್ಥಿಕವಾಗಿದ್ದಾರೆ. ಇನ್ನು 80% ರೈತರು ತನ್ನ ಮನೆಯಲ್ಲಿರ್ತಕ್ಕಂಥ ದನಕರು ಸಮೇತ ಮಾರಿ ಇವತ್ತು ಜೀವನ ಮಾಡುವಂಥ ಪರಿಸ್ಥಿತಿ. ಹೆಂಡತಿ ಮಕ್ಕಳು ಒಡವೆಗಳನ್ನ ಸಮೇತ ಬ್ಯಾಂಕಲ್ಲಿಟ್ಟು ಬೋರ್ಗಳಾಕ್ಸಿ ಇವತ್ತು 10 ಲಕ್ಷ ಯಾವ ರೈತನ ಹತ್ರ ಇದ್ದು ವಿದ್ಯುತ್ ಸಂಪರ್ಕ ಪಡೆದು ಆ ಸಂಪರ್ಕಕ್ಕೆ ಬೆಳೆ ಬೆಳೆದು ಬೆಳೆ ತಗೊಂಡು ಮಾರ್ಕೆಟಿಗೆ ಹಾಕಿದ್ರೆ ಬೆಲೆ ಸಿಗಲ್ಲ. ಇವತ್ತು MSP ಜಾರಿ ಮಾಡಬೇಕು ಅಂತ ಇಡೀ ದೇಶದಲ್ಲಿ ಒತ್ತಡವನ್ನು ಹೇರ್ತಾ ಇದ್ದೀವಿ. ಆದರೂ ಯಾವುದೇ ರಾಜಕಾರಣಿನೂ ಅದಕ್ಕೆ ಕೈ ಹಾಕಲಿಲ್ಲ. ಇವತ್ತು ರೈತರು ಉಳ್ಕೊಂಡ್ರೇನೆ ಒಂದು ಮರಕ್ಕೆ ಬೇರು ಸೈಡ್ ಕೊಂಬೆಗಳು ಯಾವ ರೀತಿ ಇದಾವೆ, ನಮ್ಮ ಗುತ್ತಿಗೆದಾರರಾಗ್ಬೋದು, ಸಾರ್ವಜನಿಕರು, ಒಂದು ನೌಕರರು ಎಲ್ಲರೂ ಸೇರಿ ರೈತರಿಗೆ ಒಂದು ಬೆನ್ನೆಲುಬಾಗಿ ನಿಂತಿರೋದು ಇವತ್ತು ನಮಗೂ ಒಂದು ಹೆಮ್ಮೆಯ ಸಂಗತಿ. ಆದ್ರಿಂದ ಏನು 24ನೇ ತಾರೀಕು ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಪ್ರತಿಭಟನೆ ಹಮ್ಮಿಕೊಂಡಿದ್ದಾರೆ. ಆ ಪ್ರತಿಭಟನೆಗೆ ಸಂಪೂರ್ಣ ನಮ್ಮದು ಬೆಂಬಲ ಇರುತ್ತೆ ಕರ್ನಾಟಕ ರಾಜ್ಯ ರೈತ ಸಂಘದಿಂದ, ಕೋಡಿಹಳ್ಳಿ ಚಂದ್ರಶೇಖರ್ ಬಣದಿಂದ ಅಂತೇಳಿ ಈ ಮಾತನ್ನ ನಾವು ಮುಕ್ತಾಯ.